ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಉತ್ತಾಳಿ ಹೆಸರು ಮತ್ತು ಸ್ವಲ್ಪ ಕರಡಿ ತೊಗೊಂಡಿನಿ, ಒಳಗೆ ಮಿಕ್ಸ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಹುರಿಬೇಕು ನೋಡಿ. ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರಿಬೇಕು ನೋಡಿ. ಹುರಿತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಒಂದು ಗ್ಯಾಸಿನ ಮೇಲೆ ಒಂದು ಮಣ್ಣಿಂದು ಪಾತ್ರೆ ಇಟ್ಟಿದ್ದು ನೋಡಿ, ಅದಕ್ಕೆ ನೀರು ಹಾಕ್ತಾ ಇದ್ದೀನಿ. ನೀರು ಹೆಸರು ಬಂತು ನೋಡಿ. ಇವಾಗ ಅದು ಹುರಿದಿದ್ದು ಉತ್ತಾಳಿ ಹೆಸರು ಮತ್ತು ಕರಡಿನ ಅದಕ್ಕೆ ಹಾಕತ್ತಾ ಇದ್ದೀನಿ. ಇದನ್ನು ಕುದೀತಾ ಇದೆ ನೋಡಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಡಬೇಕು. ಕುದೀತೆ ನೋಡಿ ಚೆನ್ನಾಗಿ. ಸ್ವಲ್ಪ ಮುಚ್ಚಿಟ್ಟಿದ್ದೀನಿ ನೋಡಿ ನಾನು, ಕುದೀಲಿ ಅಂತ. ಇವಾಗ ಕುದ್ದಿದೆ ನೋಡಿ ಚೆನ್ನಾಗಿ. ಇವಾಗ ಇದಕ್ಕೆ ಫ್ರೈ ಮಾಡಬೇಕು ನೋಡಿ. ಚೆನ್ನಾಗಿ ಕುದ್ದಿದೆ, ಫ್ರೈ ಮಾಡಬೇಕು, ಭಾಳ ಚೆನ್ನಾಗುತ್ತೆ ನೋಡಿ. ಅದನ್ನು ಕುದ್ದಿರೋದು ಒಳಗೆ ನೀರು ಅಂಶ ಇರುತ್ತೆ. ಹಾಗೆ ಒಂದು ಜಲ್ಡಿದಾಗ ಹಾಕೋತಾ ಇದ್ದೀನಿ ನೋಡಿ. ಜಲ್ಡಿ ಒಳಗೆ ಹಾಕೋತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿ ಮತ್ತು ಅಲ್ಲ ಎರಡು ಮಿಕ್ಸ್ ಮಾಡಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಸಾಸಿವೆ ಜೀರಿಗೆ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ ನೋಡಿ. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಬೆಳ್ಳುಳ್ಳಿ ಎಲ್ಲ ಹಾಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಈರುಳ್ಳಿ ಸಹ ಹಾಕೋತಾ ಇದ್ದೀನಿ ನೋಡಿ ಸ್ವಲ್ಪ. ಒಲೆ ಮೇಲೆ ಹಳ್ಳಿಗಳಿಗೆಲ್ಲ ಹೀಗೆ ಹಾಕೋತಾರೆ ನೋಡಿರಿ. ಇವಾಗ ಉಳ್ಳಾಗಡ್ಡಿ ಹಾಕೊಂಡೆ ನೋಡಿ. ಚೆನ್ನಾಗಿ ಫ್ರೈ ಮಾಡಬೇಕು ಇದು ಕೂಡ. ಒಂದು ಸಾರಿ ಗರಂ ಆದರೆ ಆಯಿತು ನೋಡಿ, ಫಾಸ್ಟಾಗಿ ಆಗುತ್ತೆ ಮಣ್ಣಿನ ಪಾತ್ರೆಯಲ್ಲಿ. ಇದಕ್ಕೆ ಸ್ವಲ್ಪ ಮುಚ್ಚಿಬಿಡೋಣ ಅಂತ, ತಾನೇ ಮೆತ್ತಗಾಗ್ತಾವ ನೋಡಿರಿ. ಒಂದು ಎರಡು ನಿಮಿಷ ಮುಚ್ಚಿಬಿಡಮು, ಮೆತ್ತಗಾಗ್ತಾವ. ಈ ರೀತಿ ಆದ ನೋಡಿರಿ. ಸ್ವಲ್ಪ ಮಸಾಲೆ ಖಾರನ ಹಾಕೋತಾ ಇದ್ದೀನಿ ನೋಡಿರಿ. ಆಮೇಲೆ ಅರಿಶಿಣ ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಗೆ ಕೂಡ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಮಿಕ್ಸ್ ಮಾಡಬೇಕು ನೋಡಿ. ಮಿಕ್ಸ್ ಮಾಡಿ ಜಾನಕ್ಕೆ ಇಟ್ಟಿದ್ದೇವಲ್ರಿ, ನೀರಿನ ಅಂಶ ಹೋಗಲಿ ಅಂತ ಉತ್ತಾಳಿ ಹೆಸರನ್ನು ಇದರಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಹಾಕಿದೆ ನೋಡಿ.
ಮಿಕ್ಸ್ ಆಯಿತು ನೋಡಿ ಇವಾಗ ಎಲ್ಲ. ನಿಮ್ಗೆ ಇಷ್ಟ ಆಯಿತು ಅನ್ಕೋತಿದ್ದೀನಿ ನಾನು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬಾಜು ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದನ್ನು ಕೂಡ ನಿಮಗೆ ಶಿವರಾತ್ರಿ ಹಬ್ಬಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋಗಳಿಗಾಗಿ ವಿಡಿಯೋದಲ್ಲಿ ಸಿಗ್ತೀನಿ ಅಂತ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ನೋಡಿ. ಬನ್ನಿ ಗುಗ್ರಿ, ಇದಕ್ಕೆ ನಮ್ಮ ಕಡೆ ಗುಗ್ರಿ ಅಂತಾರೆ ನೋಡಿರಿ. ಉತ್ತರ ಕರ್ನಾಟಕ ಸ್ಪೆಷಲ್ ಗುಗ್ರಿ. ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಅಂತೀವಲ್ಲ, ಆ ರೀತಿ ತಿನ್ಬೋದು ನೋಡಿ ಫ್ರೆಂಡ್ಸ್.